K sixteen ರಾಜ್ ಜಡೆಕುಂಟೆ ಸ್ವರ್ಗ ನಮ್ಮ ದುರ್ಗ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದಲ್ಲಿ ಇದೇ ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಸರಿಯಾಗಿ ಪೌರ ಕಾರ್ಮಿಕರ ಕಲಾವೃಂದ ಚಳ್ಳಕೆರೆ ಯುವಕರ ಬಳಗ ಒಂದು ಸಾಮಾಜಿಕ ನಾಟಕ ಆಡ್ತಿದ್ದಾರೆ. ಅದು ನಮ್ಮ ಕುಮಾರಣ್ಣ ಕಾಪರಳ್ಳಿ, ನಮ್ಮ ಪಕ್ಕದೂರರು. ಸೊ ಅವರೇ ವಿರಚಿತ ಕಾರ್ಮಿಕ ಕಳ್ಳನಲ್ಲ ಅರ್ಥಾತ್ ಕಾಯಕ ಎಂಬ ಒಂದು ಸುಂದರ ಸಾಮಾಜಿಕ ನಾಟಕ ನಮ್ಮ ಚಳ್ಳಕೆರೆ ನಗರದಲ್ಲಿ ಇದೇ ಮಂಗಳವಾರ ದಿನ ರಾತ್ರಿ ಒಂಬತ್ತು ಮೂವತ್ತಕ್ಕಿರುತ್ತೆ. ಚಳ್ಳಕೆರೆ ತಾಲೂಕಿನಾದ್ಯಂತ ನಮ್ಮ ದುರ್ಗದವರಾಗಿರ್ಬೋದು, ಜಿಲ್ಲೆಯವ್ರು ಯಾರೇ ಆಗಿರ್ಬೋದು, ಈ ಒಂದು ನಾಟಕಕ್ಕೆ ಬಂದು ವೀಕ್ಷಣೆ ಮಾಡಿ ಕಲಾಭಿಮಾನಿಗಳನ್ನು ಪ್ರೋತ್ಸಾಹಿಸಿ, ಕಲಾವಿದರನ್ನು ಹರಸಿ ಹಾರೈಸಿ. ಕುಮಾರಣ್ಣ, ಒಳ್ಳೇದಾಗಲಿ. ತುಂಬ ಖುಷಿ ಆಯಿತು.
Thank you thank you thank you very much.
ಏನಾದರೂ ಹೇಳ್ತೀರಾ?
ಹಾಗೆ ನಮ್ಮ ರಾಜು, ನಮ್ಮ ಬ್ರದರ್ ಬ್ರದರ್ ಇದ್ದ ಹಾಗೆ ಇವರ ಸುಮಾರು ವೀಡಿಯೋಸ್, ಸುಮಾರು ಸಾವಿರಾರು ವೀಡಿಯೋಸ್ನ ತುಂಬ ಜನ ನೋಡಿದ್ದೀರಾ, ಸಾಕಷ್ಟು ಫೇಮಸ್ ಆಗಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಹಾಗೆಯೇ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇವರ ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋಯರ್ ಆಗಿ ಅಂತ ಕೇಳ್ಕೊಳ್ತಾ, ಹಾಗೆ ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ದಯವಿಟ್ಟು ನಾನೇ ಬರೆದಿರ್ತಕ್ಕಂಥ ಈ ಒಂದು ಕಾರ್ಮಿಕ ಕಳ್ಳನಲ್ಲ ಅರ್ಥಾತ್ ಕಾಯಕ ಯೋಗಿ ಅಂತಕ್ಕಂಥ ನಾಟಕನ ಎಲ್ಲರೂ ತಪ್ಪದೇ ಬಂದು ವೀಕ್ಷಿಸಿ ಅಂತ ಕೇಳ್ಕೊಳ್ತಿದ್ವಿ. ನಮಸ್ಕಾರ ಚಿತ್ರದುರ್ಗ.
ನಾನು ಬರ್ತಾ ಇದ್ದೀನಿ, ಎಲ್ಲರೂ ಬನ್ನಿ, ಸಿಗೋಣ, ಸೇರೋಣ. ಆಲ್ the best, ಒಳ್ಳೇದಾಗಲಿ, ನಿಮ್ಮ ತಂಡಕ್ಕೆ ಶುಭವಾಗಲಿ.
Thank you.